ಕರುಣೆ ಇಲ್ಲದ ಕಟುಕ ಪಯಾಜನ ರಕ್ತದ ಓಕಳಿಯ. ಹುಬ್ಬಳ್ಳಿ ಜನತೆಗೆ ಕಣ್ಣಲ್ಲಿ ತರಿಸಿದೆ ರಕ್ತದ ಸುರಿಮಳೆಯ, ಕೇಳಿ ರಕ್ತದ ಸುರಿಮಳೆಯ. ಕರುಣೆ ಇಲ್ಲದ ಕಟುಕ ಪಯಾಜನ ರಕ್ತದ ಓಕಳಿಯ. ಕರುನಾಡ ಜನತೆಗೆ ಕಣ್ಣಲ್ಲಿ ತರಿಸಿದೆ ರಕ್ತದ ಸುರಿಮಳೆಯ, ಕೇಳಿ ರಕ್ತದ ಸುರಿಮಳೆಯ. ಪಾಪಿ ಪಯಾಜನ ಮೋಸಕ ಬಲಿಯಾತ ತಿಳಿಯದೊಂದು ಜೀವ. ಕಾಲೇಜು ಜೀವನ ಸುಂದರ ಕ್ಷಣಗಳು ಕಾಣದೆ ಮರೆಯಾತ. ಪಾಪಿ ಪಯಾಜನ ಮೋಸಕ ಬಲಿಯಾತ ತಿಳಿಯದೊಂದು ಜೀವ. ಕಾಲೇಜು ಜೀವನ ಸುಂದರ ಕ್ಷಣಗಳು ಕಾಣದೆ ಮರೆಯಾತ. ಯಾವ ದೇವರ ಕರುಣೆ ಬೀಳಲಿಲ್ಲ ನಡೆದು ಹೋಯ್ತು ಘೋರ. ಯಾವ ದೇವರ ಕರುಣೆ ಬೀಳಲಿಲ್ಲ ನಡೆದು ಹೋಯ್ತ ಘೋರ. ಪಾಪಿ ಪಯಾಜ ಚುಚ್ಚಿ ಚುಚ್ಚಿ ಜೀವ ಕೊಂದ ಬಿಟ್ಟ ಪೂರ. ದೇವರೇ ಕರುಣೆ ಇಲ್ಲ ಚೂರ, ನಿನಗ ಕರುಣೆ ಇಲ್ಲ ಚೂರ. ಕರುಣೆ ಇಲ್ಲದ ಕಟುಕ ಪಯಾಜನ ರಕ್ತದ ಓಕಳಿಯ. ಕರುಣೆ ಇಲ್ಲದ ಕಟುಕ ಪಯಾಜನ ರಕ್ತದ ಓಕಳಿಯ. ಕರುನಾಡ ಜನತೆಗೆ ಕಣ್ಣಲ್ಲಿ ತರಿಸಿದೆ ರಕ್ತದ ಸುರಿಮಳೆಯ, ಕೇಳಿ ರಕ್ತದ ಸುರಿಮಳೆಯ.